ಏನು ಸಮಸ್ಯೆ ಆಗೈತಮ್ಮ?
ಏನಿಲ್ಲ ನೋಡಪ್ಪ, CC road ಹಾಕಾರ, ಆ ಕಡೆ ಹಾಕಾರ, ಈ ಕಡೆ ಮಿಟ್ಟೆ ಮಾಡ್ಯಾರ, ಈ ಕಡೆ ಮಿಟ್ಟೆ ಮಾಡಿ ನಮ್ಮ ಮನೆ ತೆಗ್ಗು ಮಾಡ್ಯಾರ.
ಹ್ಞೂ
ಸಣ್ಣ ಸಣ್ಣ ಹುಡುಗರು ರಾತ್ರಿ ನಿನ್ನೆ 7 ಗಂಟೆ ನಿಂತ ನೀರು ಹಚ್ಚವ, ಹೆಂಗ ಇರಬೇಕು? ಏನಿಲ್ಲ, ನಮ್ಮ ಮಾತು ಯಾರು ಕೇಳಂಗಿಲ್ಲ. ಯಾರ ಮನ್ಯಾಗ ನೀರು ಹೋಗಿಲ್ಲ ಅವರೇ ಒದರ್ತಾರ. ಇಲ್ಲಿ ನಮಗೆ ಯಾರು ಕೇಳೋರು?
ಹ್ಞೂ
ನೋಡ್ತಾರ, ಕಣ್ಣು ನಿಂತ ನೋಡ್ತಾರ. ನಮ್ಮ ಮನೆ ಹಿಂಗೆ ಆಗ್ಯದ ಏನಪ್ಪ.
ಹ್ಞೂ
ಈಗ CC road ನಮಗೆ ಬೇಡ, ಯಾವನ ಹಾಕ್ಯಾನ ಅವನು, ನಮ್ಮ ಮನೆ ಹಾಳಾಗದ. ಇಲ್ಲಿ CC road ಆದ್ಮೇಲೆ ಬೇಸಾಗ್ಬೇಕಿತ್ತು, ಇಲ್ಲಿದ್ರೆ ಇರ್ತಿಲ್ಲ.
ಹ್ಞೂ
ನಮಗೆ ಬೇಡ, ಯಾವುದು ಬೇಡ, ಎತ್ತಿ ಹಾಕಂತೀವಿ ನಮ್ಮ ನೀರು ನಾವು.
ಹ್ಞೂ ಇವು ನೀರು ಹೋಗೋಲ್ಲ, ಹೆಂಗೆ ಮಾಡ್ತಾರೆ ಇವು?
ಹೆಂಗ ಮಾಡ್ಬೇಕು? ಮಿಟ್ಟೆ ಮಾಡಿಬಿಟ್ಟಾರ, ಆ ಕಡೆ ಮಿಟ್ಟೆ ಈ ಕಡೆ ಮಿಟ್ಟೆ, ನಮ್ಮ ಮನೆ ಕುಣೆ ಮಾಡಿಬಿಟ್ಟಾರ.
ಹ್ಞೂ
ಅವ್ರಿಗೆ ಮಾರಮ್ಮ ಬರಕ ರೋಡ್ ಮಾರವನ್ಗೆ ಆತ ಮತ್ತೆ ಬಂದು ನೋಡಿಲ್ಲ ಅವನು.
ಹ್ಞೂ ಬೆಳಗ್ಗಿಂದ ಹುಡುಗರು ಎಲ್ಲ ಏನು ತಿಂಡಿ ಗಿಂಡಿ ಏನು ಮಾಡಿ?
ಏನಿಲ್ಲಪ್ಪ, ಯಾರು ಕೊಡ್ತಾರೆ ಹೇಳು?
ಹ್ಞೂ
ಯಾರ ಮನೆಗ ಅವ್ರ ಮನೆ ಬೇಸಿದ್ದವರು.
ಹ್ಞೂ
ನಮ್ಗೆ ಚಾ ಗುಣ ಕೊಟ್ಟಿಲ್ಲ, ಒಂದು ಕಪ್ ಚಾಯ್.
ಹ್ಞೂ ಬೆಳಗ್ಗಿಂದ ನೀರು ಎತ್ತ ಎತ್ತ ಎತ್
ನಮ್ಮ ನೀರೇ ಎತ್ತುತ್ತೀವಿ, ನಿನ್ನ ನಿಂತ ನೀರು ಎತ್ತಿ ಹಾಕ್ತೀವಿ ನಾವು.
ಹ್ಞೂ ಹ್ಞೂ ಇನ್ನೂ ನೀರು ಹೋಗಲ್ಲ.
ಇನ್ನ ನೀರು ಹೋಗಲ್ದ ಹಂಗೆ ಅದ ನೋಡಪ್ಪ, ಎಲ್ಲ ಮನೆ ಹಾಳಾಗಾಗದ ನಮ್ದು.
ಮೋಟ್ರ್ ಹಚ್ಚಿ ಹೊಟ್ರು.
ಮೋಟಾರ್ ಹಚ್ಚಿವಿ, ಎತ್ತಿ ಹಾಕ್ತೀವಿ, ನನ್ನ ಸೊಸೆ, ನಾನು, ಮಕ್ಕಳು.
ಹ್ಞೂ
ಏನಪ್ಪ ಹೆಂಗ ಇದು? ಯಾರಿಗೆ ಕೇಳೋರಿಲ್ಲ ಏನಪ್ಪ.
ಹ್ಞೂ
ಅಕ್ಕಿ 2 ಚೀಲ ಅಕ್ಕಿ ತೊಗೊಂಡೋಯ್ತು, ಅರ್ಧ ಚೀಲ ಜೋಳ ಹೋಯ್ತು, ಹಿಟ್ಟು ಟೀಪನ್ಗಳು ಉಲ್ಟಾ ಆಯ್ತು, ಎಣ್ಣೆ ಹೋಯ್ತು. ನಾವು ಏನು ತಿನ್ಬೇಕು ಇವಾಗ? ಒಬ್ಬರ ಇಬ್ಬರ 9 ಮಂದಿ ಇದ್ದೀವಿ ನಾವು. ಯಾರು ಹಾಕ್ತಾರೆ ನಮಗೆ?
ಹ್ಞೂ
ಒಂದು ಕಪ್ ಚಾ ಕೊಡಂಗಿಲ್ಲ ನಮಗೆ.
ನಿಮ್ಮ ಹೆಸರಮ್ಮ?
ನಮ್ಮ ಹೆಸರು ಕರೀಮಾ, ನನ್ನ ಮಗನ ಹೆಸರು ಇಮ್ರಾನು.